ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಹಾಗೆ ಜೀ ಕನ್ನಡದಲ್ಲಿ ಶುರುವಾಗುತ್ತಿರುವ ಕರ್ಣ ಹೊಸ ಧಾರಾವಾಹಿಯಲ್ಲಿ ಕಿರಣ್ ರಾಜ್ ಅವರು ನಟಿಸುತ್ತಿದ್ದಾರೆ. ಹಾಗೆ ಈ ಧಾರಾವಾಹಿಯಲ್ಲಿ ಕಿರಣ್ ರಾಜ್ ಅವರ ಜೋಡಿಯಾಗಿ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿ ನಟಿಸುತ್ತಿದ್ದಾರೆ. ಹಾಗಾದರೆ ಯಾರು ಅವರ ಜೋಡಿಯಾಗಿ ನಟಿಸುತ್ತಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ. ಕಿರಣ್ ರಾಜ್ ಅವರು ಜೀ ಕನ್ನಡದಲ್ಲಿ ಹೊಸ ಧಾರಾವಾಹಿ ಕರ್ಣದಲ್ಲಿ ನಟಿಸುತ್ತಿದ್ದಾರೆ. ಕರ್ಣ ಒಬ್ಬ ಡಾಕ್ಟರ್ ಆಗಿದ್ರೂ ಕೂಡ ಅವರ ಮನೆಯಲ್ಲಿ ಅವನನ್ನು ಕೆಲಸದವನಂತೆ ನೋಡಿಕೊಳ್ಳಲಾಗುತ್ತಿದೆ. ಇದಕ್ಕೆ ಕಾರಣ ಅವನ ತಂದೆ ಅವನನ್ನು ತನ್ನ ಮಗ ಎಂದು ಒಪ್ಪಿಕೊಳ್ಳಲು ನಿರಾಕರಿಸಿರುವುದು. ಹಾಗೆ ಈ ಧಾರಾವಾಹಿಯಲ್ಲಿ ಕಿರಣ್ ರಾಜ್ ಅವರು ಸ್ಟೈಲಿಶ್ ಆಗಿ ಕಾಣಿಸಿಕೊಂಡಿದ್ದಾರೆ. ಕಿರಣ್ ರಾಜ್ ಅವರು ಕನ್ನಡತಿ ಧಾರಾವಾಹಿ ಮೂಲಕ ಸಾಕಷ್ಟು ಜನಪ್ರಿಯತೆ ಪಡೆದುಕೊಂಡಿದ್ದರು. ಅವರಿಗೆ ಸಾಕಷ್ಟು ಖ್ಯಾತಿಯನ್ನು ಈ ಧಾರಾವಾಹಿ ತಂದುಕೊಟ್ಟಿತ್ತು. ಆ ಬಳಿಕ ಇವರಿಗೆ ಸಿನಿಮಾ ರಂಗದಿಂದ ಆಫರ್ಗಳು ಬಂದಿದ್ದು ಗೊತ್ತೇ ಇದೆ.
ಇವರು ಈಗ ಮತ್ತೆ ಕಿರುತೆರೆಗೆ ಮರಳಿದ್ದಾರೆ. ಈ ಬಾರಿ ಅವರು ಕಲರ್ಸ್ ಕನ್ನಡದ ಬದಲು ಜೀ ಕನ್ನಡವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವಾಗಲೇ ನೀವು ಪ್ರೋಮೋವನ್ನು ನೋಡಿರಬಹುದು. ಹಾಗಾದ್ರೆ ಈ ಧಾರಾವಾಹಿಯಲ್ಲಿ ಕಿರಣ್ ರಾಜ್ ಅವರಿಗೆ ಹೀರೋಯಿನ್ ಆಗಿ ಯಾರು ಬರ್ಬೋದು ಅಂತ ಎಲ್ಲರಿಗೂ ಕುತೂಹಲ ಇದ್ದೇ ಇರುತ್ತೆ. ಹಾಗೆ ಈ ಧಾರಾವಾಹಿಯಲ್ಲಿ ಕರ್ಣನ ಜೋಡಿಯಾಗಿ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧೆಯಾದ ಭವ್ಯಗೌಡ ಅವರು ಬರುತ್ತಿದ್ದಾರೆ. ನನಗೆ ಬಂದಿರೋ ನ್ಯೂಸ್ ಪ್ರಕಾರ 100% ಭವ್ಯಗೌಡ ಅವರು ಮೇನ್ ಲೀಡ್ ಆಗಿ ಈ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಬಿಗ್ ಬಾಸ್ ಬಳಿಕ ಅವರ ಮೊದಲ ಪ್ರಾಜೆಕ್ಟ್ ಇದು ಕರ್ಣ ಸೀರಿಯಲ್. ಅದರಲ್ಲೂ ಜೀ ಕನ್ನಡದಲ್ಲಿ ಇದೇ ಮೊದಲ ಬಾರಿಗೆ ನಟಿಸುತ್ತಾ ಇರೋದು ಭವ್ಯಗೌಡ ಅವರು. ಹಾಗಾದ್ರೆ ಇವರಿಗೆ ಒಳ್ಳೆ ಆಫರ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಬಳಿಕ ಎಲ್ಲರೂ ಕಲರ್ಸ್ ಕನ್ನಡದಲ್ಲಿ ಶುರುವಾಗುತ್ತಿರುವ trivikram ಅವರ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಭವ್ಯಗೌಡ ಅವರು ಮೇನ್ ಲೀಡ್ ಆಗಿ ನಟಿಸಬೇಕು ಅಂತ ಕೆಲವೊಬ್ರು ಹೇಳ್ತಿದ್ರು. ಬಟ್ ಈಗ ಭವ್ಯಗೌಡ ಅವರು ಕಿರಣ್ ರಾಜ್ ಅವರಿಗೆ ಜೋಡಿಯಾಗಿ ಬರಲಿದ್ದಾರೆ ಮುಂದಿನ ದಿನಗಳಲ್ಲಿ. ಇದೇ ಮೊದಲ ಬಾರಿಗೆ ಇಬ್ರು ಒಂದೇ ಚಾನೆಲ್ ಅಲ್ಲಿ ವರ್ಕ್ ಮಾಡ್ತಿರೋದು ಜೀ ಕನ್ನಡದಲ್ಲಿ.
ಇದೇ.
ಮೊದಲಿಗೆ ಕಲರ್ಸ್ ಕನ್ನಡದಲ್ಲಿ ಕನ್ನಡತಿ ಹಾಗೆ ಗೀತಾ ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ರು. ಅದರಿಂದ ತುಂಬಾನೇ ಫೇಮಸ್ ಆಗಿದ್ರು ಅಂತಾನೆ ಹೇಳ್ಬೋದು ಕಿರಣ್ ರಾಜ್ ಹಾಗೆ ಗೀತಾ ಅವರು. ಅದರಲ್ಲೂ ಭವ್ಯಗೌಡ ಅವರು ಬಿಗ್ ಬಾಸ್ಗೆ ಬಂದ ಬಳಿಕ ತುಂಬಾನೇ ಖ್ಯಾತಿ ಪಡೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇವರು ಕಿರಣ್ ರಾಜ್ ಭವ್ಯಗೌಡ ಅವರು ಮಿನಿ ಬಿಗ್ ಬಾಸ್ ಕೂಡ ಬಂದಿದ್ರು ಜೊತೆಗೆ. ಈಗ ಜೀ ಕನ್ನಡದಲ್ಲಿ ಇಬ್ರು ಜೋಡಿಯಾಗಿ ಕರ್ಣ ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಮೇನ್ ಲೀಡ್ ಆಗಿ ಇಬ್ರು ನಟಿಸುತ್ತಿದ್ದಾರೆ. ಹಾಗೆ ಯಾರಿಗೆಲ್ಲ ಖುಷಿ ಆಯ್ತು ಇವರಿಬ್ಬರ ಪೇರ್ ನೋಡಿ ಅಂತ ಕಮೆಂಟ್ ಮಾಡಿ. ಹಾಗೆ ಭವ್ಯಗೌಡ ಅವರು ಬಿಗ್ ಬಾಸ್ ಆದ್ಮೇಲೆ ಇದೇ ಮೊದಲ ಬಾರಿಗೆ ಪ್ರಾಜೆಕ್ಟ್ ನ ಒಪ್ಕೊಂಡು ಜೀ ಕನ್ನಡದಲ್ಲಿ ಜೀ ಕನ್ನಡದಿಂದ ಕಿರಣ್ ರಾಜ್ ಹಾಗೆ ಭವ್ಯಗೌಡ ಅವರ ಫ್ಯಾನ್ಸ್ಗೆ ಒಳ್ಳೆ ಸರ್ಪ್ರೈಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಹಾಗೆ ಜೀ ಕನ್ನಡದಿಂದ ಸರ್ಪ್ರೈಸ್ ಕೂಡ ಕೊಟ್ಟಿದ್ದಾರೆ. ಯಾರಿಗೆಲ್ಲ ಖುಷಿ ಆಯ್ತು ಮತ್ತೆ ಸ್ಕ್ರೀನ್ ಮೇಲೆ ಭವ್ಯಗೌಡ ಅವರನ್ನ ಬಂದಿದ್ದಕ್ಕೆ, ಅದರಲ್ಲೂ ಕಿರಣ್ ರಾಜ್ ಅವರ ಜೋಡಿಯಾಗಿ ಬರ್ತಿದ್ದಾರೆ ಮುಂದಿನ ದಿನಗಳಲ್ಲಿ. ಹಾಗೆ ಅವರಿಬ್ಬರ ಜೋಡಿ ಸಖತ್ತಾಗಿ ವರ್ಕೌಟ್ ಆಗುತ್ತೆ ಅಂತ ಅನಿಸ್ತಿದೆ. ಹಾಗೆ ಈ ವಿಡಿಯೋ ಇಷ್ಟವಾಗದಲ್ಲಿ ಒಂದು ಲೈಕ್.